Hi, hello, good morning guys. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡಿನಿ ನೋಡ್ರಿ. ನಾನು ಭಾರಿ ಅದೀನಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ, Kalaburagi ಬೆಡಗಿ ನೋಡ್ರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ನಾನಾರ ಇವತ್ತು ನನಗೆ ರಜಾ ಕೊಟ್ಟಿಲ್ಲ, ಹಬ್ಬಕ್ಕಂತೂ ಊರಿಗೆ ಹೋಗೋಕ್ಕಾಗಿಲ್ಲ, ಸೊ ಡ್ಯೂಟಿಗೆ ಹೋಗಬೇಕು. ನಾನು ಇವತ್ತು black colour top and white colour ankle cut ಲೆಗಿನ್ನ try ಮಾಡ್ಲತ್ತೀನಿ ನೋಡ್ರಿ. ಮೊನ್ನೆ ಮಾಂಗಲ್ಯ ಒಳಗೆ ತೊಗೊಂಡು ಬಂದಿದ್ದದ ಇದು ಡ್ರೆಸ್. ಸೊ ಹೆಂಗೂ ಹೋಗ್ಲತ್ತಿಲ್ಲಲ್ಲ, ನೀವು ಡ್ರೆಸ್ ಹಾಕೊಂಡು ಇಲ್ಲೇ ಜಿಂಗಲೆಲ್ಲ ಮಾಡಮ್ಮ ಅಂತ ಹೇಳಿ ಗಿಸಿಂದ. ನನಗೆ ಬುತ್ತಿ ಬರ್ತದೆ, ನಾಳೆ ನಾಡ್ದು ಬುತ್ತಿ ಬರ್ಬೋದು. ಯಾಕೋ ಈ ಸಲ ಯಾರೂ ಫೋನ್ ಹಚ್ಚಿಲ್ಲ, ಹಬ್ಬದಾಗ ಬ್ಯುಸಿ ಇದ್ದಿರ್ಬೋದು. ನಾನು ಹಬ್ಬಕ್ಕೆ ಹೋಗಿಲ್ಲ ಅಂತಂದ್ರೆ ನನಗೆ ಮಾತ್ರ ಬರೋಂಥ ಬುತ್ತಿ ಬಂದೇ ಬರ್ತದೆ ಇಲ್ಲಿಗೆ. ಅವಾಗ ನಾನು ನಿಮ್ಗೆ ಹೇಳ್ತೀನಿ. ಜಳಕ ಮುಗಿಸ್ಕೊಂಡು ಬಂದ ನೋಡ್ರಿ, ನನ್ನ ಲುಕ್ ಹೆಂಗೆ ಕಾಣಾಕತ್ತದ ಈ ಡ್ರೆಸ್ ಒಳಗೆ. ನಾರ್ಮಲ್ ಡ್ರೆಸ್. ನನಗೆ actually black top and white wrinkle pant ಆಗಿರ್ಬೋದು, ಆ್ಯಂಕಲ್ ಪ್ಯಾಂಟ್ ಆಗಿರ್ಬೋದು ಆ್ಯಂಡ್ ಲೆಗ್ಗಿನ್ ಆಗಿರ್ಬೋದು ಭಾಳ ಇಷ್ಟ. ಇನ್ನೂ ರೆಡಿ ಆಗಿಲ್ಲ. ಆಲ್ರೆಡಿ ಬಂದ್ಗೇಸಿನ ಸ್ವಲ್ಪ ಹಶ್ವಾಗ್ಯದ ಅಂಥೇಳಿ ಆಲ್ರೆಡಿ ಹೊಟ್ಟೆಗೆ ಹಿಟ್ಟು ಹಾಕ್ಕೊಂಡ್ಬಿಟ್ಟೆ. ಈಗ ರೆಡಿ ಆಗಬೇಕು, ಟೈಮ್ ಆಗ್ಯದ 10:30 ಅಲ್ಲತ್ತದ. ಇನ್ನೂ ಡ್ಯೂಟಿಗೆ ಹೋಗಿಲ್ಲ, ಇಲ್ಲೇ ಇದ್ದೀರಿ. ನಂದು ಏನು ಗೊತ್ತಾ, ಯಾಕೆ ಲೇಟಾಗಿ ಬಂದು ಅಂತಂದ್ರೆ, ಏನು ರೀ ಸರ್ ಇವತ್ತು ಹಬ್ಬದ ಹಬ್ಬರ ಮಾಡಕ್ಕೆ ಬಿಡ್ರಿ, ಹಬ್ಬ ಮಾಡಕ್ಕೆ ನೀವು ಚುಟ್ಟಿನೂ ಕೊಟ್ಟಿಲ್ಲ ಅಂತದ್ರಾಗ ನೀವು ಹಾಗೆ ಬರಮೇನು? ಜರ ಹಬ್ಬ ಗಿಬ್ಬ ಮಾಡ್ತೀವಿ, ಎಳ್ಳು ಗಿಳ್ಳು ಹಚ್ಕೊಂಡು ಜಳಕ ಗಿಳ್ಕ ಮಾಡಿ ಏನೇನದ ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಸರ್, ಅದಕ್ಕೆ ಲೇಟ್ ಆಗ್ಯದ್ರಿ ಸರ್, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೋರಿ ಅಂತ ಹೇಳಬೇಕು ಅಂತ ಅಂದ್ಕೊಂಡಿನಿ. ಗೊತ್ತಿಲ್ಲ, ಹೇಳ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ಹೆಂಗೂ ಲಾಗ್ನಾಗ ಹಾಕಿನಲ್ಲ, ಯಾರು ಯಾರು ಒಬ್ರು ತೋರ್ಸೇ ತೋರಿಸ್ತಾರೆ. ಭಾಳ ಬದ್ಮಾಸ್ ಇದೀನಿ ನೋಡ್ ನಾ. ಎಲ್ಲರೂ ಹಿಂಗೆ ಅಂತಾರೆ ನನಗೆ, ಸೊ ಅದಕ್ಕೆ ನಾ ಹೇಳತ್ತೀನಿ ನಿಮಗೆ. ಡ್ಯೂಟಿಗೆ ನಡೆದ ನಮ್ಮ ನಡಿ ಡ್ಯೂಟಿ ಕಡೆ ಅಂತೇಳಿ ಡ್ಯೂಟಿಗೆ ರೆಡಿಯಾಗಿ ಹೊರತ್ತೀನಿ ನೋಡ್ರಿ. ಹಬ್ಬ ಆಯ್ತು ನಮ್ದು, 10, 10:30 ಅಷ್ಟೊತ್ತಿಗೆ ಹಬ್ಬ ಮುಗೀತು, ಊಟ ಮುಗೀತು, ಜಳಕ ಮುಗೀತು. ಈಗ ಕಾಯಕ ಕೈಲಾಸ ಅಂತ ಹೇಳಿ ಕೆಲ್ಸಕ್ಕೆ ಹೋಗೋದು ನೋಡ್ರಿ.
ಸಿಸ್ಟರ್ ಲಾಗ್ ಮಾಡತ್ತೆ, ನಮಗೂ ತೋರಿ ಜರ. ಕಂಡು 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 ಕಂಡು.
ಕಾಣಿಸ್ಲತ್ತಿ ನೋಡು.
ಜರ ಒಳಗ್ ಬರ್ರಿ ಜರ.
ಹಾಯ್ ಮಾಡಿಬಿಡ್ರಿ ಅವ್ರಿಗೆ.
ಒಳಗ್ ಬಂದ್ ತೋರ್, ನಾವು ಬಿ ಜರ ಫೇಮಸ್ ಆಗಮ್.
ಏ ಆಗ್ರಿ ಆಗ್ರಿ, ಬೆಳಿಬೇಕು, ಒಬ್ರಿಗೊಬ್ರು ಬೆಳಿಬೇಕು, ಬೆಳೆದ್ರೇ ಚಂದ. ಹಲೋ ಫ್ರೆಂಡ್ಸ್, ಇವರು ನಮ್ಮ ಬಾಲಾಜಿ ಹಾಸ್ಪಿಟಲ್ ಸ್ಟಾಫ್ ನೋಡ್ರಿ. ಈಗೀಗಾರ ನೋಡೇ ಇರಿ ನೀವು, ಆಶಾ ರಾಣಿ, ಈಕಿ the famous Asha Rani. ಇವರು ಲ್ಯಾಬ್ ಟೆಕ್ನಿಷಿಯನ್ ನಂದಿನಿ ಅಂತ ಹೇಳಿ ಗೇಸಿಂದ ಒಂದ್ಸಲಿ ಹಾಯ್ ಮಾಡಿಬಿಡ್ರಿ. ನಿಮ್ದು ಐಡಿ ಇದ್ರೆ ಹೇಳ್ಬಿಡ್ರಿ, ಪ್ರಮೋಟ್ ಆಗ್ತದೆ ಒಂದ್ಸಲಿ.
ಈಗ ಬರೀ ಇನ್ಸ್ಟಾ ಐಡಿ ಅದ ರೀ.
ಆ ಇನ್ಸ್ಟಾ ಐಡಿನೇ ಹೇಳ್ರಿ.
ನಂದಿನಿ ವಾರದ್.
ಹಾಂ.
ನಂದಿನಿ ವಾರದ್.
ಹಾಂ, ನಂದಿನಿ ವಾರದಂತ ನೋಡ್ರಿ. ಒಂದ್ಸಲಿ ಹೋಗಿ ಚೆಕ್ ಮಾಡಿ ಗೇಸಿಂದ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ನಡ್ರಿ.
ಬಾಯ್.
ಟೈಮ್ ಆಗಕತ್ತದ ಈಗ.
ನಾನು ಟೈಮ್ ಆದರೆ ಯಾರೂ ಕೇಳಂಗಿಲ್ಲ ಬಿಡು. ಇವತ್ತು ಸರಿಗೆ ಏನು ಹೇಳ್ಬೇಕು ಡೈಲಾಗ್ ಅಂತ ಹೇಳಿ ಪ್ರಾಕ್ಟೀಸ್ ಮಾಡೀನಿ. ಸೊ ಹಾಗಾಗಿ ಏನಾರ ಅಂದ್ರೆ ಹಬ್ಬ ಐತಿ ಇವತ್ತು, ಹಬ್ಬ ಐತಿ ಇವತ್ತು, ಅಡ್ಜಸ್ಟ್ ಮಾಡ್ಕೊರಿ ಅಂತ ಹೇಳ್ಬಿಡೋದು. ಡ್ಯೂಟಿ ಫಸ್ಟ್ ಎಂಟ್ರಿ ಕೊಟ್ಟ ತಕ್ಷಣವೇ ಚಾ ತರಿಸಿದ್ವಿ, ಬಟ್ ಚಾ ತರಿಸಿಲ್ಲ. ಸಚಿನ್ ಸ್ಮೂತ್ ಅಂತ ಹೇಳಿ ಒಂದು ಮಿಲ್ಕ್ ಶೇಕ್ ತೊಗೊಂಡು ಬಂದಿದ್ನು. ಅದಕ್ಕೆ ಅದು ಇಷ್ಟ ಆಗಲಿಲ್ಲ ಸಂಗೀತಗ. ಇಬ್ಬರು ಜಗಳಾಳತ್ತಾರ ನೋಡ್ರಿ, ಕಚ್ಚಾಡ್ಲತ್ತಾರ. ಯಾಕಂದ್ರೆ ರೊಕ್ಕ ಅಕ್ಕಿನೇ ಕೊಟ್ಟಿಲ್ಲ, ನಾ ಚಾ ತೊಗೊಂಡು ಬಾ ಅಂದ್ರೆ ಇದು ಯಾಕೆ ತೊಗೊಂಡು ಬಂದಿ ಅಂತೇಳಿ. ಡ್ಯೂಟಿ ಮಾಡ್ತಾ ಮಾಡ್ತಾ ಊಟದ ಟೈಮ್ನು ಆಯಿತು. ಅದಕ್ಕೆ ಊಟಕ್ಕೆ ಕುಂತ ನೋಡ್ರಿ ಫ್ರೆಂಡ್ಸ್. ಬರ್ರಿ ಸ್ವಲ್ಪ ಊಟ ಮಾಡೋಣ. ಏನು ಸ್ಪೆಷಲ್ ಇಲ್ಲ, ಅನ್ನ ಟಮಟೆ ಸಾರು, ಪಲ್ಯ, ಅದ್ರ ಜೊತೆ ಕಾಂಬಿನೇಷನ್ ಪಾಸ್ತಾ ತೊಗೊಂಡು ತಿನ್ನಕತ್ತಿದ್ದೆ ನೋಡ್ರಿ. ಅದು ನನಗೆ ಅಭ್ಯಾಸ ಭಾಳ. ಓ ಶರ್ಟ್, ಏನಪ್ಪ ಅಂದ್ರೆ ಜಸ್ಟ್ ಹೀಗೆ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೀನಿ. ಏನು ಪ್ಲಾನ್ ಹಾಕಕತ್ತಿದ್ದೆ ಅಂತಂದ್ರೆ ಫ್ರೆಶ್ ಅಪ್ ಆಗೋಣ, ಜಲ್ದಿ ಜಲ್ದಿ ಫ್ರೆಶ್ ಅಪ್ ಆಗಿ ಒಂದೆರಡು ರೀಲ್ಸ್ ಮಾಡಮ್ ರೆಡಿಯಾಗಿ ಗಿಸಿಂದ ಅಂತೇಳಿ ಟ್ರೈ ಮಾಡ್ಲಾಕತ್ತಿದ್ದೆ. ಕರೆಂಟ್ ಹೋಗ್ಬಿಡ್ತು. ಪರವಾಗಿಲ್ಲ, ಬರ್ತದೆ ಕರೆಂಟ್ ಏನು ಅಲ್ಲಿಗೆ ಆ ಕಡೆ ಹೋಗಂಗಿಲ್ಲ. ಅಲ್ಲಿವರೆಗೂ ಫ್ರೆಶ್ ಅಪ್ ಆಗಿ ರೆಡಿ ಆದೆ ಅಂತಂದ್ರೆ ಹೆಲ್ಪ್ ಆಗ್ತದೆ ಕರೆಂಟ್ ಬರೋಷ್ಟೊತ್ತಿಗೆ. ಫ್ರೆಂಡ್ಸ್, ವಿಚಾರ ಮಾಡ್ಲಾಕತ್ತೀನಿ ರೀಲ್ಸ್ ಮಾಡ್ಲಾಕ ಯಾವ ಸ್ಯಾರಿ ಹಾಕ್ಕೊಲಿ ಅಂಥೇಳಿ. ಈ ಸ್ಯಾರಿ ಹಾಕ್ಕೋಲೆ ಅಥವಾ ಇದು ಪಿಂಕ್ ಕಲರ್ ಸ್ಯಾರಿ ಹಾಕ್ಕೋಲೆ ಅಥವಾ ಇದು ಹಾಕ್ಕೋಲಿ, ಏನು ಇನ್ನೊಂದು ಐತಿ ಎಲ್ಲೈತೆ ಈ ಕಲರ್ ರೆಡ್ ಕಲರ್, ಇದು ರೆಡ್ ಕಲರ್, ಈ ಸ್ಯಾರಿ ಹಾಕೋಲೆ ಗೊತ್ತಾಗತ್ತಿಲ್ಲ. ಯಾಕಂತಂದ್ರೆ ಆಲ್ರೆಡಿ ಇವೆಲ್ಲ ಹಾಕೊಂಡು ಮಾಡಿದ್ದೆ ಅದ. ನನ್ನ ಹತ್ರ ಸ್ಯಾರಿ ಜಾಸ್ತಿ ಇಲ್ಲ. ನನಗೆ ಸ್ಯಾರಿ ಉಟ್ಕೊಳಕ್ಕೆ ಬರಂಗಿಲ್ಲ ಖರೆ ಹೇಳ್ಬೇಕಂತಂದ್ರೆ. ಏನು ಸ್ಯಾರಿ ಉಟ್ಕೋಬೇಕಂದ್ರೆ ಭಾಳ ಇಷ್ಟ ನನಗೆ, ಬಟ್ ನನಗೆ ಉಟ್ಕೊಳಕ್ಕೆ ಬರಂಗಿಲ್ಲ. ಸಾಧ್ಯವಾದಷ್ಟು ಎಷ್ಟಾಗ್ತದೆ ಅಷ್ಟು ಉಟ್ಕೊತೀನಿ. ಬಟ್ ನಾನೇ ಎಕ್ಸ್ಪೆಕ್ಟ್ ಮಾಡಿರ್ತೀನಿ ಅಷ್ಟು ಚಲೋ ಉಟ್ಕೋಬೇಕಂತೇಳಿ. ಅಷ್ಟು ಎಕ್ಸ್ಪೆಕ್ಟ್ ಮಾಡಿದಷ್ಟು ಚೆನ್ನಾಗಿ ನಾ ಉಟ್ಕೊಳಂಗಿಲ್ಲ, ಯಾಕಂದ್ರೆ ನಂಗೆ ಬರಂಗೇ ಇಲ್ಲ. ಸೊ ಅದಕ್ಕೆ ಅದು ಸಾಂಗಿಗೆ ಯಾವ ಸೂಟ್ ಆಗ್ತದ ಅಂತ ಹೇಳಿ ಚೆಕ್ ಮಾಡ್ಲತ್ತೀನಿ. ಬಟ್ ಇವೆಲ್ಲ ಹಾಕೊಂಡು ಮಾಡಿದ್ದೆ ಅದ. ಮತ್ತು ಇವೆಲ್ಲ ಯಾವುದೆಲ್ಲ ಸ್ಯಾರಿ ಹಾಕೊಂಡು ವೀಡಿಯೋ ಮಾಡಿನಲ್ಲ ಅವೆಲ್ಲ ವೈರಲ್ ಆಗಿರೋ ವೀಡಿಯೋ ಅಂತವೇ ಅವ. ಸ್ಯಾರಿ ಹಾಕೊಂಡು ಯಾವ್ಯಾವ ವೀಡಿಯೋ ಮಾಡಿನಲ್ಲ ಅವೆಲ್ಲ ವೈರಲ್ ಆಗಿದ್ವೆ ಅವ. ಯಾಕಂತಂದ್ರೆ ಸ್ಯಾರಿ ವೀಡಿಯೋಸ್ಗಳು ಎಷ್ಟಿದ್ರು ನಮ್ಮ ಕರ್ನಾಟಕ ಮಂದಿಗೆ ಆ್ಯಂಡ್ ನಮ್ಮ ಕನ್ನಡದ ಮಂದಿಗೆ ಭಾಳ ಇಷ್ಟ ಆಗ್ತವೆ. ಸೊ ನನ್ನ ಫ್ಯಾನ್ಸ್ಗಳಾರ ನಾನು ಅಂದ್ಕೊಂಡಿರೋ ಪ್ರಕಾರ ಕನ್ನಡದವರೇ ಭಾಳ ಜನ ಅದಾರ, ನಮ್ಮ ಕರ್ನಾಟಕದವರು. ಸೊ ಹ್ಯಾಂಗೆ ವೈರಲ್ ಆಗಲ್ಲ ಹೇಳ್ರಿ? ಅವರು ಲೈಕ್ ಮಾಡೋ ಹಾಗೆ, ಅವರು ಎಕ್ಸ್ಪೆಕ್ಟ್ ಮಾಡ್ದಂಗೆ ನಾವು ಡ್ರೆಸ್ಗಳನ್ನು ಹಾಕ್ಕೊಂಡು ವೀಡಿಯೋ ಮಾಡಿದ್ರೆ ಹ್ಯಾಂಗೆ ವೈರಲ್ ಆಗಂಗಿಲ್ಲ? ಆ್ಯಕ್ಟಿಂಗರ ಸೆಕೆಂಡ್ರಿ ಅದ, ಆ್ಯಕ್ಟಿಂಗ್ ನೋಡೋಂಗಿಲ್ಲ ಅವರು. ಫಸ್ಟ್ ನೋಡೋದೇ ನಮ್ಮ ವ್ಯಕ್ತಿತ್ವ, ನಮ್ಮ ಉಡುಗೆ ತೊಡುಗೆ, ನಮ್ಮ ಮಾತಿಂದನೇ ನಮ್ಮ ವ್ಯಕ್ತಿತ್ವನ ಅವರು ಅಳತೆ ಮಾಡ್ತಾರೆ. ಸೊ ಇಷ್ಟು ಶಾಣೆ ಹರ ಅವರು. ಸೊ ಅದಕ್ಕೆ ಹಾಕ್ಕೊಂಡಿರೋದೇ ಹಾಕ್ಕೊಂಡು ಏನು ವೀಡಿಯೋ ಮಾಡಲಿ ಅಂತ ಥಿಂಕ್ ಮಾಡ್ಲತ್ತೀನಿ. ಆ್ಯಕ್ಚುಲಿ ನಾನು ಈ ಸೀರೆ ಹಾಕ್ಕೊಂಡು ವೀಡಿಯೋ ಮಾಡಿಲ್ಲ ಜಾಸ್ತಿ, ಇದನ್ನೇ ಟ್ರೈ ಮಾಡಲಿ ಏನು ಅಂತ ಹೇಳಿ ವಿಚಾರ ಮಾಡ್ಲತ್ತೀನಿ. ಬಟ್ ಏನು ಅನ್ಸಕತ್ತದ ಅಂತಂದ್ರೆ ಇದು ಅಷ್ಟು ಲುಕ್ ಕೊಡೋಂಗಿಲ್ಲ ಅಂತ ನನಗೆ ಫೀಲ್ ಆಗ್ಲತ್ತದ. ಅಷ್ಟು ಚೆನ್ನಾಗಿ ಸ್ಯಾರಿ ಚೆನ್ನಾಗದ, ಬಟ್ ಆ ಸಾಂಗಿಗೆ ಸೂಟ್ ಆಗ್ತದಿಲ್ಲ ಗೊತ್ತಿಲ್ಲ. ಒಂದ್ಸಲ ಚೆಕ್ ಮಾಡ್ತೀನಿ ಹಾಕೊಂಡು ಗೀಸಿನ. ಆಗಲಿಲ್ಲ ಅಂತಂದ್ರೆ ಪರವಾಗಿಲ್ಲ, ಅದು ಅದೇ ಸ್ಯಾರಿ ಹಾಕೊಂಡು ಗೀಸಿನೇ ಮಾಡ್ತೇನೆ.
ಫೈನಲಿ ಉಟ್ಕೊಂಡಿನಿ. ಇನ್ನೂ ಉಟ್ಕೊಂಡಿಲ್ಲ, ಮ್ಯಾಗಿಂದ ಅಷ್ಟೇ ಆಗ್ಯದ, ಕೆಳಗಿನ್ನ ನಿಲಿಗೆ ಮಾಡಬೇಕು. ಅನ್ಕೊಂಡ್ರೆ ಚೆನ್ನಾಗಿ ಉಟ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಬೆಟ್ರಾಗಿ ಉಟ್ಕೊಂಡಿನಿ ಅನ್ಸಾಕತ್ತೈತಿ. ಚಂದ ಅನ್ಸ್ಲತ್ತೀನಲ್ಲ, ಚಂದ ಅನ್ನಿಸ್ತೀನಿ. ಬಟ್ ಉಟ್ಕೊಂಡಿದ್ದು ಹೇಳತ್ತೀನಿ, ಈ ಟೈಪ್ ಉಟ್ಕೊಂಡಿದ್ದಕ್ಕೆ ಚಲೋ ಕಾಣಿಸ್ಲತ್ತದಲ್ಲ, ಸೂಟ್ ಆಗ್ಲತ್ತದಲ್ಲ ಅಂತೇಳಿ ಗೀಸಿನ ಕೇಳತ್ತೀನಿ. ಯಾಕಂತಂದ್ರೆ ನನಗೆ ಯಾಕೋ ನೋಡಮ್, ಪೂರ್ತಿಯಾಗಿ ಉಟ್ಕೊಂಡ್ಮೇಲೆ ಗೊತ್ತಾಗ್ತದೆ. ನಿಲಿಗೆ ಮಾಡ್ಲತ್ತೀನಿ ನಾನು, ನಿಲಿಗೆ ಮಾಡ್ಲತ್ತೀನಿ. ಯಾ, ಫೈನಲಿ ಆಯಿತು. ಬಟ್ ನನ್ಗಾರ ಅನ್ಸಕತ್ತದ ಅಂಟಿ ಕಂಡ ಕಾಣಿಸ್ಲತ್ತೀನಿ ಅಂತ ಹೇಳಿ ಗೀಸಿನ. ಕಮೆಂಟ್ ಮಾಡ್ರಿ ಹೆಂಗೆ ಕಾಣಿಸ್ಲತ್ತೀನಿ ಅಂತ ಹೇಳಿ. ಬಟ್ ಇದು ಸ್ಯಾರಿ ಮ್ಯಾಚ್ ಆಗ್ತಾ ಇಲ್ಲ, ನೋಡಮ್. ಏನಾರ I mean filter ಅದ ಹಾಕಿ ಗೀಸಿನ ವೀಡಿಯೋ ಮಾಡ್ತೀನಿ ಹೆಂಗನು. ಸೊ ಹೆಂಗೆ ಕಾಣಿಸ್ತೀನಿ ಅಂತ ಗೊತ್ತಾಗ್ತದ, ಅದ್ರ ಮ್ಯಾನೇಜ್ ಆಗ್ತದ ಅಂತ, ಹೆಂಗೆ ಕಾಣ್ಸಕತ್ತೀನಿ ಅಂತೇಳಿ ಗೊತ್ತಾಗಕತ್ತದ. ಚಲೋ ಕಾಣ್ಸಕತ್ತಿಲ್ಲ, ಬಟ್ ಫಿಲ್ಟರ್ ಹಾಕಿ ಮಾಡಿದಾಗ ಮ್ಯಾನೇಜ್ ಆಗ್ತದ ಅಂಥೇಳಿ. ರೆಡಿ ಆಗೋಕ್ಕೆ ಟೈಮ್ ಹತ್ತೈತಿ. ಫ್ರೆಂಡ್ಸ್, ಈ ಸ್ಯಾರಿಗೆ ಈ ಹೇರ್ ಸ್ಟೈಲ್ ಸೂಟ್ ಆಗ್ಲತ್ತದಲ್ಲ, ಆಗ್ಲತ್ತದ ಅಂತ ಅನ್ಕೊತೀನಿ. ಯಾಕಂತಂದ್ರೆ ಇನ್ನು ಮೇಕಪ್ ಅದು ಮಾಡ್ಕೋಬೇಕಲ್ಲ, ಮಾಡ್ಕೊಂಡಾಗ ಕರೆಕ್ಟ್ ಆಗ್ಬೋದು ಮೇ ಬಿ. ಓಕೆ, ಚಲೋ, ನಾನು ಫಸ್ಟ್ ಇಯರಿಂಗ್ಸ್ ಹಾಕ್ಕೊತೀನಿ. ಇಯರಿಂಗ್ಸ್ ಬೇಡ, ಫಸ್ಟ್ ಮೇಕಪ್ ಮಾಡ್ಕೊತೀನಿ. ಮೇಕಪ್ ಅಂದರೆ ಸೆಲ್ಫ್ ಮೇಕಪ್. ನಾ ಏನು ಜಾಸ್ತಿ ಫೌಂಡೇಶನ್ ಅದು ಇದು ಏನು ಯೂಸ್ ಮಾಡೋಕ್ಕೆ ಹೋಗಂಗಿಲ್ಲ. ಜಸ್ಟ್ ಅದೇನೆ ನಾರ್ಮಲಾಗಿ ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀನಲ್ಲ ಅದೇ ಫೇರ್ ಆ್ಯಂಡ್ ಲವ್ಲಿ, ಅದೇ ಪಾಂಡ್ಸ್ ಪೌಡ್ರ್ ಅಷ್ಟೇ ಹಚ್ಕೊಂಡ್ರೆ ಒಂದಿಷ್ಟು ಲಿಪ್ಸ್ಟಿಕ್ ಹಚ್ಕೊತೀನಿ. ನಾ ಫೌಂಡೇಶನ್ ತಗೋ, ಅಲ್ಲಿ ಹಚ್ಕೋ, ಇಲ್ಲಿ ಹಚ್ಕೋ ಇಲ್ಲ. ನನ್ನ ಹತ್ರ ನನ್ನ ಸೆಲ್ಫ್ ಮೇಕಪ್ ಇಷ್ಟೇ ನೋಡ್ರಿ. ಫಸ್ಟ್ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊತೀನಿ, ಅದಾದಮೇಲೆ ಸ್ವಲ್ಪ ಪಾಂಡ್ಸ್ ಪೌಡರ್ ಸುಮ್ಮನೆ ಟಚಪ್ಗೆ ಅಂಥೇಳಿ. ರೈಟ್, ಇವಾಗ ಲಿಪ್ಸ್ಟಿಕ್ ಹಚ್ಕೊತೀನಿ. ನಾನು ಲಿಪ್ಸ್ಟಿಕ್ ಹಚ್ಕೊಳ್ಳೋಕಿನ್ನ ಮುಂಚೆ ಏನು ಮಾಡ್ತೀನಿ ಅಂತಂದ್ರೆ ಲಿಪ್ ಲೈನರ್ನ ಹಚ್ಕೊತೀನಿ, ಬಾರ್ಡ್ರ್. ಯಾಕಂತಂದ್ರೆ ಬಾರ್ಡ್ರ್ ಹಚ್ಕೊಂಡು ಗೀಸಿನ ಲಿಪ್ಸ್ಟಿಕ್ ಹಚ್ಕೊಂಡಿವಿ ಅಂತಂದ್ರೆ ಲಿಪ್ಸ್ಟಿಕ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾವಂತ. ಯಾ, ಹಚ್ಕೊಂಡೆ. ಇದಾದ್ಮೇಲೆ ಸ್ವಲ್ಪ ಕಾಡಿಗೆ ಹಚ್ಕೊತೀನಿ.
ನಾ ಐಲೈನರ್ ಯೂಸ್ ಮಾಡಲ್ಲ, ಯಾವಾಗಾದ್ರೂ ಒಂದ್ಸಲಿ. ಬಟ್ ನಾನು ಜಾಸ್ತಿ ಯೂಸ್ ಮಾಡಿದ್ದಿಲ್ಲ. ಜಾಸ್ತಿ ಅನ್ನೋಕ್ಕಿಂತ ಭಾಳ ರೇರು ನಾನು ಐಲೈನರ್ ಯೂಸ್ ಮಾಡೋದು. ಯಾಕಂತಂದ್ರೆ ನನಗೆ ಅದೆಲ್ಲ ಯೂಸ್ ಮಾಡೋದೇ ಬೇಕಾಗಿಲ್ಲ, ಚೆನ್ನಾಗಿ ಕಾಣ್ತದೆ ವೀಡಿಯೋ ಒಳಗೆ ಯೂಸ್ ಮಾಡ್ಲಾರ್ದೆ. ಮತ್ತು ಅದನ್ನು ಯಾಕೆ ಅವಶ್ಯಕತೆ ಇದೆಯಾ, ಅನಾವಶ್ಯಕವಾಗಿರ್ತಕ್ಕಂಥದ್ದನ್ನು ಯಾಕೆ ಯೂಸ್ ಮಾಡಬೇಕು ಅಂಥೇಳಿ. ಆ್ಯಂಡ್ ನಾನು ಲಿಪ್ ಬಾಮ್ನ ಹಚ್ಕೋತೀನಿ, ಲಿಪ್ಸ್ಟಿಕ್ ಹಚ್ಕೊಳ್ಳಲ್ಲ, ಲಿಪ್ ಬಾಮ್ ಹಚ್ಕೊಂಡು ಅದಕ್ಕೆ ಪ್ಯಾಚಪ್ ಮಾಡ್ಕೊಂಡು ಬಿಡ್ತೀನಿ, ಕರೆಕ್ಟ್ ಆಗ್ತದೆ. ಕಲರ್ ಬಂದುಬಿಡುತ್ತೆ. ಸೊ ಲಿಪ್ ಲೈನರ್ಗೆ ಅದಕ್ಕೆ ಮ್ಯಾಚ್ ಆಗ್ತದೆ ಕರೆಕ್ಟಾಗಿ. ಯಾ, ಫೈನಲಿ ಮೇಕಪ್ ಆಯಿತು. ಮೇಕಪ್ ಆದಮೇಲೆ ನಾನು ಫಸ್ಟ್ ಇಯರಿಂಗ್ಸ್ ಹಾಕ್ಕೊತೀನಿ. ಯಾವುದಪ್ಪ ಅಂತಂದ್ರೆ ನಿನ್ನೆ ನಾನು ತೋರಿಸಿದ್ದೆ, ಮೀಶೋಯಿಂದ ತರಿಸೀನಿ ಅಂತೇಳಿ. ನಾನು ಹೇಳಿಲ್ಲ ಹೊಸದು ಯಾವುದೇ ತರಿಸಿರ್ಬೇಕು, ಬಟ್ ಅದು ಅನ್ನ ಯೂಸ್ ಮಾಡೇಬೇಕು ಅಂದ್ರೇ ಖುಷಿ. ಯಾ, ನಾನೇ ಅಂತಲ್ಲ, ಜಗತ್ತೊಳಗೆ ಎಷ್ಟು ಜನ ಹೆಣ್ಮಕ್ಳಿದಾರಲ್ಲ ಅವರೆಲ್ಲರೂ ಮಾಡೋದಿದೆ. ಏನೇ ಹೊಸ ಚೀಸ್ ತೊಗೊಂಡು ಬಂದರೆ, ಏನೇ ಹೊಸದು ವಸ್ತು ತೊಗೊಂಡು ಬಂದ್ರೂ, ಬಟ್ಟೆನೇ ಆಗಿರ್ಬೋದು, ಮನೆ ಅಡುಗೆ ಸಾಮಾನೇ ಆಗಿರ್ಬೋದು, ಏನೇ ಆಗಿರ್ಬೋದು, ಒಡವೆ ಆಗಿರ್ಬೋದು, ಏನೇ ತಂದ್ರೂ ಫಸ್ಟ್ ಅದನ್ನು ಯೂಸ್ ಮಾಡೇಬೇಕು. ಇದಾದಮೇಲೆ ನೆಕ್ಲೆಸ್ ಹಾಕ್ಕೊತೀನಿ. ನಿನ್ನೆ ನಾನು ಹೇಳಿದ್ದೆ ನಿನ್ನೆ ಅದೇ ವಿಡಿಯೋ ಒಳಗೆ, ನನ್ನ ಹತ್ರ ಒಂದು ಲಾಂಗ್ ನೆಕ್ಲೆಸ್ ಇದೆ, ಅದಕ್ಕೆ ಸೂಟ್ ಆಗುತ್ತೆ ಅಂತ ಹೇಳಿ ಇದನ್ನು ಕಿವಿಯಾಗ ಒಂದು ತರ್ಸೀನಿ ಅಂತ ಹೇಳ್ಬಿಟ್ಟು. ಹೌದು, ಈ ನೆಕ್ಲೆಸ್ಗೋಸ್ಕರ ನಾನು ತರಿಸಿದ್ದು. ಅದನ್ನು ಹಾಕ್ಕೊಂಡ್ಬಿಡ್ತೀನಿ ಈಗ ಅದನ್ನು. ಯಾ, ಜಾಸ್ತಿ ಆಡಂಬರ ಬೇಡ ಅನ್ಕೋತೀನಿ, ಇಷ್ಟೇ ಲೈಟಾಗಿರಲಿ ಅಂತ. ಅಯ್ಯೋ, ತಪ್ಪಾಕೊಂಡ್ಬಿಟ್ಟೆ. ಇಲ್ಲ ಇಲ್ಲ, ಕರೆಕ್ಟಾಗಿ ಹಾಕ್ಕೊಂಡೀನಿ. ಬಟ್ ಇದು ಸ್ವಲ್ಪ ಮಡ್ಚ್ಕೊತದ, ಅದೇ ಪ್ರಾಬ್ಲಮ್. ಯಾ, ರೈಟ್, ಚೆನ್ನಾಗಿ ಕಾಣಿಸ್ಲತ್ತೀನಿ. ಇದ್ರೊಳಗೆ ಏನಾದರೂ ಇನ್ನೊಂದು ಹಾಕ್ಕೊಳ್ಳ, ಕತ್ತಿಗೆ ಟೈಟಾಗಿರ್ತಕ್ಕಂಥದ್ದು ಬೇಡ ಅನ್ನಿಸ್ತದೆ. ಹೆಂಗೆ ಕಾಣ್ಸಕತ್ತೀನಿ? ಏ ಬ್ಯಾಂಗಲ್ಸ್ ಅದೇ ನೆನಪು ಹೋಗ್ಯದ ನೋಡಿ ನಾನು. ಬ್ಯಾಂಗಲ್ಸ್ ಯಾವ್ದು ಹಾಕೊಳ್ಳಿ? ಬ್ಯಾಂಗಲ್ಸ್ ಭಾಳ ಅದಾವ, ಬಟ್ ಹಾಕೊಳ್ಳಿ ಯಾವುದು? ಇಲ್ಲಿ ನೋಡ್ರಿ, ಅದಕ್ಕೆ ಅಂತ ಒಂದು ಬಾಕ್ಸೇ ಮಾಡೀನಿ. ಇಷ್ಟು ಒಂದು ಅದಾವ, ಫುಲ್ ಬ್ಯಾಂಗಲ್ಸೇ ಅದಾವ ಇದೆ. ಬಟ್ ಹಾಕೋಬೇಕು ಯಾವ್ದು ಅದು ತಿಳಿಯಾಗತ್ತಿಲ್ಲ. ಇದಕ್ಕೆ ಸೂಟ್ ಆಗೋ ಥರ. ಯಾ, ಸಿಕ್ತು ಫೈನಲಿ. ಇದು ಮ್ಯಾಚ್ ಆಗ್ತದ ಅಂತ ಅನ್ಕೋತೀನಿ.
ಜೋಡಿಸಿ ಇಟ್ಟೀನಿ ಆಲ್ಮೋಸ್ಟ್. ಬಟ್ ಈ ನೆಕ್ಲೆಸ್ಗೆ ಇದಕ್ಕೆ ಸೂಟ್ ಆಗಾಕತ್ತಿಲ್ಲ, ಪರವಾಗಿಲ್ಲ, ನೋಡೋಣ ವಿಡಿಯೋ ಮಾಡಿದ್ಮೇಲೆ ನೋಡೋಣ. ಈಗೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಬೇಡ. ನನಗನ್ಸೋ ಮಟ್ಟಿಗೆ ಮಸ್ತ್ ಕಾಣ್ಸಕತ್ತೀನಿ ಅಂತ ಹೇಳಿ ಅನ್ಸಾಕತ್ತದ, ನೋಡೋಣಲ್ಲ ನಿಮಗೆಲ್ಲ ಹೆಂಗೆ ಕಾಣ್ಸಕತ್ತೀನಿ ನನ್ನ ಕಮೆಂಟ್ ಹಾಕ್ರಿ. ನೋಡ್ರಿ ಫ್ರೆಂಡ್ಸ್, ಫೈನಲಿ ದಂಡಿಗೆ ಹತ್ತಿತ್ತು, ರೀಲ್ಸ್ನ ಮುಗೀತು, ಪೀಲ್ಸ್ನ ಮುಗೀತು, ಎಲ್ಲಟು ಮುಗೀತು. ಈಗ ಜಾತ್ರೆ ನೋಡ್ರಿ, ಇದೆಲ್ಲ ಜಾತ್ರೆ ತೆಗ್ದಿಡ್ಬೇಕು. ತೆಗ್ದಿಟ್ಟು ಗೀಸಿಂದ ಇನ್ನು ಸಂಡೇ ದಿನಾರ ಮನೆ ಕ್ಲೀನ್ ಮಾಡೀನಿ. ಮತ್ತು ಅದೇ ರೀಲ್ಸ್ ಮಾಡೋ ಟೈಮಿಗೆ ಹಿಂಗೆ ಆಗ್ತಿದ್ದು ಜಾತ್ರೆ. ಸೊ ಅದಕ್ಕೆ ಇನ್ನೊಂದು 20 ನಿಮಿಷ ಉಳ್ದದ, ಅದೆಲ್ಲ ಜಾತ್ರೆ ತೆಗೆದು ಇಟ್ಟು ನಾನು ಕರೆಕ್ಟಾಗಿ ಮತ್ತೊಂದು ಸಲ ಫ್ರೆಶ್ ಅಪ್ ಆಗ್ತೀನಿ. ಇದೆಲ್ಲ ಮೇಕಪ್ ಇಟ್ಕೊಂಡು ಡ್ಯೂಟಿಗೆ ಹೋದಿನಿ ಅಂದ್ರೆ ಮುಗೀತು, ನಮ್ಮ ಮೇಡಮ್ ಓದ್ ಹೊರಗೆ ಹಾಕ್ತಾಳೆ ನನಗೆ. ಸೊ ಎಲ್ಲ ಮತ್ತೊಂದು ಸಲ ಫ್ರೆಶ್ ಅಪ್ ಆಗಿ ನನ್ನ ಯೂನಿಫಾರ್ಮ್ನ ಹಾಕ್ಕೊಂಡು ಡ್ಯೂಟಿಗೆ ಹೋಗ್ತೀನಿ ನೋಡ್ರಿ. ಮುಗೀತು, ಇಷ್ಟೇ ಸಿಗೋಂಥ ಒಂದಿಲ್ಲ 2 ಅವರ್ಸ್ ಒಳಗೆ ರೀಲ್ಸ್. ನಾನು ಇವಾಗ ಮಿನಿಮಮ್ ಏನಿಲ್ಲ ಅಂತಂದ್ರೆ 1.5 ಅವರ್, 6:30ಲಿಂದ ಸ್ಟಾರ್ಟ್ ಮಾಡೀನಿ, ಈಗ 7:40 ಆಗ್ಯದ ಮೇ ಬಿ. ಅಷ್ಟೊತ್ತನಂತಂದ್ರೆ ಎಷ್ಟು ಅಂತಂದ್ರೆ 4 ರೀಲ್ಸ್ ಮಾಡೀನಿ ಅಷ್ಟೇ, ನಾಲ್ಕೇ ನಾಲ್ಕು. ಒಂದು ಡೈಲಾಗ್ದು ಮಾಡೀನಿ, ಇನ್ನು 3 ಏನದ ಡಬ್ಬಿಂಗ್ ಮಾಡೀನಿ. ಇಷ್ಟೇ ಮುಗೀತು. ಸೊ ಕೆಲವೊಂದು ಸಲ ಭಾಳ ಟೈಮ್ ತೊಗೊತೀನಿ ವೀಡಿಯೋಸ್ಗಳು ಹಾಕ್ಬೇಕಂದ್ರೆ, ಯಾಕಂತಂದ್ರೆ ಹಿಂಗೆ ನಂಗೆ ಟೈಮೇ ಸಿಗಂಗಿಲ್ಲ. ಸೊ ಯಾಕಂತಂದ್ರೆ ಅಡ್ಗೆನೂ ಮಾಡೋದಿರ್ತದೆ ಒಂದು ಸಮ್ಟೈಮ್ಸ್. ಇವತ್ತು ನೋಡ್ರಿ ಅಡ್ಗೆನೇ ಮಾಡಿಲ್ಲ ನಾನು, ಅನ್ನ ಮಾಡಬೇಕು, ಅನ್ನ ಇಲ್ಲ, ರೈಸ್. ಸೊ ನಾನು ಫ್ರೆಶ್ ಅಪ್ ಆಗಿ ಅಡ್ಗೆ ಇದು ಮಾಡೋಟ್ಟಿಗೆ ಈ ಕಡೆ ಒಂದು ಸೈಡಿಗೆ ಗ್ಯಾಸ್ ಮೇಲೆ ಇಟ್ಟಿರ್ತೀನಿ ಅನ್ನಕ್ಕೆ. ಯಾಕಂತಂದ್ರೆ ನಾನು ಫ್ರೆಶ್ ಅಪ್ ಆಗಿ ಇದೆಲ್ಲ ತೆಗ್ದಿಟ್ಟಿಗೆಸಿಂದ ಅಡ್ಗೆ ರೆಡಿ ಆಗೋಷ್ಟೊತ್ತಿಗೆ ಅಡ್ಗೆ ಮುಗ್ದಿರ್ತದೆ. ಸೊ ಅದಕ್ಕೆ ಇಷ್ಟ ಅದ ನೋಡ್ರಿ ನನ್ನ ಜಾತ್ರೆ. ಎಲ್ಲರೂ ಹೇಳ್ತೀನಿ ನಿನ್ನ ಕೆಲಸ ಇಲ್ಲೇ, ನಿನ್ನ ಕೆಲಸ ಇಲ್ಲೇನು ಅಂತಂದ್ಗೇಸಿಂದ ಕೆಲಸ ಇಲ್ಲೇನು ಅಂತ ಕೇಳ್ತಿರಲ್ಲ, ನನ್ನ ಲಾಗ್ನ ಪೂರ ನೋಡ್ರಿ ಗೊತ್ತಾಗ್ತದೆ ನಾ ಎಷ್ಟೆಲ್ಲ ಕೆಲಸ ಮಾಡ್ತೀನಿ ಅಂತ. ಫೈನಲಿ ಡ್ಯೂಟಿಗೆ ಬಂದೀನಿ ನೋಡ್ರಿ. ಡ್ಯೂಟಿಗೆ ಬಂದಿದ್ದನ್ನ ಆಯಿತು, ಪೇಷಂಟ್ ವಿಸಿಟ್ ಮಾಡಿದ್ದನ್ನ ಆಯಿತು. ನಮ್ಮ ಮೇಡಮ್ ಮನೆಗೂ ಹೋದರು. ಎಳ್ಳು ಬೆಲ್ಲ ಹಂಚ್ರಿ, ಎಳ್ಳು ಬೆಲ್ಲ ಹಂಚ್ರಿ ಅಂತ ಹೇಳಿ ಎಲ್ಲರೂ ಎಳ್ಳು ಹಂಚಿ ತಿಂದಿದ್ದನ್ನ ಆಯಿತು. ನೋಡಿ ಮೂರು ಮೂರು ಮಂದಿ ಸಿಸ್ಟರ್ಗಳಿದ್ದೇವೆ ನೋಡ್ರಿ ನಮ್ಮ ಹಾಸ್ಪಿಟಲ್ದಾಗ. ಪೇಷಂಟೇ 1 2 1 2 ಸಿಸ್ಟರ್ಗಳ ಜಗ್ಗಿ, ಅದಕ್ಕೆ ನಗು ಬರ್ಲಕತ್ತೈತಿ. ಕಾಮಿಡಿ ಏನಂದ್ರೆ ಇದೇ ಕಾಮಿಡಿ ನೋಡ್ರಿ. ಪೇಷಂಟ್ ಇರ್ಲಾರ್ದಲ್ಲಿ 3 ಮಂದಿ 4 ಮಂದಿ ಸಿಸ್ಟರ್ಗಳು. ಛೀ ಫ್ರೆಂಡ್ಸ್, ಏನಂತಂದ್ರೆ ಇವತ್ತು ನೈಟ್ ಊಟ ನಾನು ಇಲ್ಲಿ ಹಾಸ್ಪಿಟಲ್ದಾಗ ಮಾಡ್ತಿಲ್ಲ. ಯಾಕಪ್ಪ ಅಂತಂದ್ರೆ ನಾನು ಯಾವಾಗಲೂ ಇಲ್ಲಿ ಕಿರಾಣಿ ಅಂಗಡಿಗೆ ಹೋಗ್ತೀನಿ, ಅವ್ರು ಸ್ವಲ್ಪ ಪರಿಚಯ ನನಗೆ, ಅವ್ರ ಮಗಳೂ ನನ್ನ ಜೂನಿಯರ್. ಊಟಕ್ಕೆ ಬಾ ಅಕ್ಕ ಇವತ್ತು ಹಬ್ಬ ಅದ ಅಂತೇಳಿ ಇನ್ವೈಟ್ ಮಾಡ್ರೆ. ಸೊ ಅದಕ್ಕೆ ಅವ್ರ ಮನೆಗೆ ಊಟಕ್ಕೆ ಹೊಂಟೀನಿ. ಮನೆ ಊಟ ಅಂದ್ರೆ ಯಾರಿಗೆ ಖುಷಿ ಆಗಲ್ಲ ಹೇಳ್ರಿ. ಅವ್ರು ಯಾವಾಗಲೂ ಪ್ರತಿ ಹಬ್ಬಕ್ಕೆ ಕರೀತಾರೆ ಬಾ ಬಾ ಅಂತೇಳಿ. ನನಗೆ ಸ್ವಲ್ಪ ಹೆಚ್ಚಿಗೆ ಹೋಗಂಗಿಲ್ಲ, ಯಾಕಂದ್ರೆ ಟೈಮ್ ಇಲ್ಲ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೇಳಿ ನಾಟಕ ಮಾಡ್ತೀನಿ. ಅದನ್ನು ಖರೆ ಅದಲ್ಲ. ಸೊ ಆಹಾ, ಹೋಳಿಗೆ, ಬದ್ನಿಕಾಯಿ ಪಲ್ಯ, ಹಾಲು, ಹೋಳಿಗೆ ಉಣ್ಣದ. ನನ್ನ ಲಾಗ್ ನೋಡಿ ಎಲ್ಲ ಲಾಗ್ ಮಾಡೋದು ನೋಡಿ ಯಾಕೆ ನಗುತ್ತೀರಿ ಎಲ್ಲರೂ? ನಾ ಮಾತಾಡ್ತಾನೆ ಗಪ್ಕೊಂಡ್ರಿ ಜರ. ಜಸ್ಟ್ ಹೀಗೆ ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಎರಡು ಉಣ್ಣದೊಳಗಿ, ಹಪ್ಪಳ, ಬದ್ನಿಕಾಯಿ, ಹಾಲು ಮತ್ತು ಉಣ್ಣದೊಳಗಿನ ಅಂತೀವಿ.
ಯಾವ್ದ್ರ ಹೋಳ್ಗಿ? ಹೋಳಿಗೆ ಹೋಳಿಗೆ ಏನಂತಿ?
ಮತ್ತೆ ನಮ್ಮ ಕಡೆ ನೀವೇನಂತೀರಿ?
ಏನಂತಿ?
ಏನು ಹೋಳಿಗೆ?
ನೀ ಏನಂದಿ?
ಏನು ಉಣ್ಣದೊಳಗಿ?
ಅಂದ್ರ
ಹುರುಳ್ ಹೋಳ್ಗೆ ಅಂತಾರ ಅವ್ರು ಬರೇ.
ಹುರುಳು ಗಿರುಳು ಅನ್ನಂಗಿಲ್ಲ ನಿಮ್ಮಂಗ. ನಾವು ಹುಚ್ಚುಚ್ಚು ಭಾಷೆ ಮಾತಾಡಂಗಿಲ್ಲ. ನಮ್ದು ಕರೆಕ್ಟ್ ಪ್ಯೂರ್ ಭಾಷೆ ಉತ್ತರ ಕರ್ನಾಟಕ ಭಾಷೆದಾಗ ಉಣ್ಣದೊಳಗೆ ಅಂತಲೇ ಹೇಳ್ತೀವಿ ನಾವು. ನಾವು ಸುರ್ಪುರ್ ಮಂದಿ ಯಾರು ಉಣ್ಣದೊಳಗಿನೇ ಅಂತೀವಿ ನಾವು. ಹ್ಞೂ ಹೌದು, ಉಣ್ಣದೊಳಗೆ ಉಂಡಗೇಸಿಂದ ಬಂದೆ.
ನಾ
ಮತ್ತೆ ಶೇಂಗಿನೊಳಗೆ ತಿನ್ನೋ ತಿನ್ನೋ ಅಂತ ವೈಷ್ಣವಿ ಬಲವಂತ ಮಾಡಿದೆ. ಆಲ್ರೆಡಿ ನಾ ಎರಡು ಹೋಳಿಗೆ ಉಂಡಿದ್ದೆ, ಸಾಕಾಗಿದ್ದು, ಬ್ಯಾಡಮ್ಮ ಅಂಥೇಳಿ ಅನ್ನ ಸಾರು ಉಂಡು ಬಂದೆ ನೋಡ್ರಿ.
ಅದು ಬ್ಯಾಳೆ ಹೋಗಿರಿ.
ಬರಟಿಗೆ ಮತ್ತೆ ನಮ್ದು ಹಾಸ್ಪಿಟಲ್ದಾಗ ಒಂದು ಹೊಸ ಪೇಷಂಟ್ ಎಂಟ್ರಿ ಆಗಿತ್ತು. ಅದಕ್ಕೆ ಜರ ಅಡ್ಮಿಟ್ ಮಾಡ್ಕೊಂಡು ಗೇಸಿಂದ ಜಸ್ಟ್ ಕುಂತ ನೋಡ್ರಿ ತಣ್ಣಗೆ. ಹಂಗೆ ನಮ್ಮ ಫ್ರೆಂಡ್ಗಳಿಗೆ ಸ್ವಲ್ಪ ಬಾಯ್ ಹೇಳಿಬಿಟ್ರೆ ಇವತ್ತಿನ ಲಾಗ್ ನಾ ಮುಗಿಸಿದ್ರಾಯ್ತು ಅಂತೇಳಿ ಈಸಿಂದ ನಾ ಕಂಟಿನ್ಯೂ ಮಾಡ್ಲತ್ತೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡಿರಿ. ಆ್ಯಂಡ್ ಏನಪ್ಪ ಅಂತಂದ್ರೆ ಲಾಗ್ನ ಇವತ್ತಿನ ಲಾಗ್ಗೆ ಫುಲ್ ಸ್ಟಾಪ್ ಇಡೋ ಟೈಮ್ ಬಂತು. ಬಾಯ್, ಗುಡ್ ನೈಟ್. ಇನ್ನು ಯಾರೆಲ್ಲ ಊಟ ಮಾಡಿದ್ದಿಲ್ಲ ಅಂತಂದ್ರೆ ಜಲ್ದಿ ಊಟ ಮಾಡಿ ಮಕ್ಕೊಂಡ್ಬಿಟ್ರೆ. ಚಳಿ ಭಾಳ ಅದ, ಹೊರಗೆ ತಿಂಡಿಲೇ ಓಡಾಡಕ್ಕೆ ಹೋಗ್ಬೇಡ್ರಿ, ತಿಂಡಿ ಬಿಡಿಸ್ತದೆ ನೋಡ್ರಿ. ಬಿಸಿಲಲ್ಲ, ತಂಡಿ ತಂಡಿ ತಿಂಡಿ ಬಿಡಿಸ್ತದೆ. ಸೊ ಮನೆಗೆ ಆರಾಮ್ ಉಂಡಿಗೇಸಿಂದ ಬೆಚ್ಚಗೆ ಹೊಚ್ಕೊಂಡು ಮಕ್ಕೋರಿ. ಗುಡ್ ನೈಟ್, ಬಾಯ್, ಶುಭ ರಾತ್ರಿ.